ಹಲೋ ಫ್ರೆಂಡ್ಸ್, ನಾನಿವಾಗ ಬನ್ಸು ಹೇಗೆ ಮಾಡೋದಂತ ಹೇಳ್ತೀನಿ. ಇದನ್ನು ನಾನು ಹಿಟ್ಟು ಕಲಸಿ 6 ಅವರು ಹೊರಗಡೆ ಇಟ್ಟಿದ್ದೀನಿ. ಹೊರಗಡೆ ಅಂದರೆ ಇದಕ್ಕೆ ಏನು ಹಾಕಬೇಕು ಅಂದರೆ ಮೈದಾ ಹಿಟ್ಟು ಅರ್ಧ ಕೆಜಿ, 5 ಬಾಳೆಹಣ್ಣು, 1 ಕಪ್ಪು ಸಕ್ಕರೆ, ಸ್ವಲ್ಪ ಮೊಸರು, ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು, ನಾನು ಇದ್ರ ಹಿಂದಿನ ವೀಡಿಯೋದಲ್ಲಿ ಕಲಸೋದು ಹೇಗಂತ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್. ಕಲಸ್ಬಿಟ್ಟು ಚೆನ್ನಾಗಿ 6 ಗಂಟೆ ಹೊರಗಡೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಚಿಕ್ಕದಾಗಿ ತೊಗೊಂಬಿಟ್ಟು ಈ ಆಕಾರಕ್ಕೆ ಬರೋ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಸ್ವಲ್ಪ ಇದು ಮಾಡಿಬಿಟ್ಟು ಈ ಥರ ಬಿಲ್ಲೆ ಥರ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಬಿಲ್ಲೆ ಥರ ಮಾಡಿಬಿಟ್ಟು ಆಮೇಲೆ ಅದನ್ನು ಇದಕ್ಕೆ ನೋಡಿ ಎಣ್ಣೆ ಕಾಯಿಸ್ಬಿಟ್ಟು ಹಿಂಗೆ ಹಾಕಬೇಕು. ಈ ಥರ ಬ್ರೌನಿಷ್ ಬರೆಯೋ ತನಕ ಹುರ್ಕೊಂಬರ್ಬೇಕು ಬನ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಉಬ್ಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಚೆನ್ನಾಗಿ ಕುದಿಬೇಕು, ಎಣ್ಣೆ ಕಾಯಿಸ್ಬಿಟ್ಟು ಹಾಕಬೇಕು ನೋಡಿ. ನೋಡಿ ಇಷ್ಟು. ಇವಾಗ ನಾನು ನಿಮ್ಮ ಮುಂದೆನೇ ಇನ್ನೊಂದು ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನೋಡಿ, ಎರಡು ಒಂದು ಡ್ರೈ ಆಗ್ತಾ ಆಗ್ತಾ ಇನ್ನೊಂದು ಹಾಕ್ಕೋಬೋದು ನೀವು ನೋಡಿ. ಹೀಗೆ ಎರಡೆರಡು ಹಾಕ್ಬೋದು, ಮೂರು ಹಾಕ್ಬೋದು. ಓಕೆ ಫ್ರೆಂಡ್ಸ್, ನೋಡಿ ಹೇಗೆ ಬಂದಿದೆ ಬನ್ಸ್ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈ ಕಲರ್ ಬರಬೇಕು ತೆಗಿಬೇಕು ಅಂದರೆ. ನೋಡಿ ಈ ಥರ ಹಿಂಗೆ ಹಾಕ್ಕೊಂಬಿಡ್ಬೇಕು, ಎಣ್ಣೆ ಇರಬೇಕಲ್ವ ಅದಕ್ಕೆ. ನೋಡಿ ಇವಾಗ ಇನ್ನೊಂದು ಹಾಕಿದ್ದೀನಲ್ಲ ನೋಡಿ, ಈ ಥರ ಬರಬೇಕು ನೋಡಿ. ಹೀಗೆ ಇದು ಮಾಡಿಬಿಟ್ಟು ಹಿಂಗೆ ಮಾಡಿದ್ರೆ ಸ್ವಲ್ಪ ಉಬ್ಬುತ್ತೆ ಅದು ನೋಡಿ. ಹಿಂಗೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ನೋಡಿ. ನೀವು ಫಸ್ಟೇ ಎಣ್ಣೆ ಕಾಯೋ ಮುಂಚೆ ಈ ಥರ ಬಿಲ್ಲೆಗಳ ಥರ ಮಾಡಿ ಇಟ್ಕೊಂಡ್ಬಿಡ್ಬೋದು. ಬಿಲ್ಲೆ ಮಾಡೋದು ಹೇಗಂತ ಹೇಳ್ತೀನಿ ನೋಡಿ. ಸ್ವಲ್ಪ ತುಪ್ಪನೋ ಏನೋ ಒಂದು ಸ್ವಲ್ಪ ಕೈಗೆ ಹಾಕ್ಕೊಬಿಡ್ಬೇಕು. ಈ ಥರ ಒಂದು ಸಣ್ಣ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು ನೋಡಿ. ನಿಮ್ಮ ಸೈಜು, ನಿಮಗೆ ಬನ್ಸ್ ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೊಳ್ಳಿ. ಸ್ವಲ್ಪ ಕಡಲೆ ಹಿಟ್ಟು, ಇದು ಯಾವುದೋ ಹಿಟ್ಟು ಪರವಾಗಿಲ್ಲ. ನಾನಿವಾಗ ಗೋಧಿ ಹಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ. ತೊಗೊಂಡು ನಿಮ್ಗೆ ಆಕಾರ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ನೋಡಿ. ಸಿಂಪಲ್, ಬೇಗ ಬೇಗ ಆಗೋಗುತ್ತೆ ನೋಡಿ. ಇಷ್ಟೇ ಹಿಂಗೆ ಹಾಕ್ಬಿಟ್ಟು ಇಲ್ಲಿ ಇಟ್ಕೊಂಡ್ಬಿಟ್ರೆ ನಿಮಗೆ easy ನೋಡಿ. ಈಗ ಕಾದಿದೆ, ಅಷ್ಟರಲ್ಲಿ ಕಾದಿದೆ ನೋಡಿ. ಈ ಥರ ಕೆಂಪು ಬಣ್ಣಕ್ಕೆ ಬರಬೇಕು ಅದು. ಆವಾಗ ನೀವೇನು ಮಾಡಬೇಕು ಅಂದರೆ ಇನ್ನೊಂದು ಈ ಸೈಡಲ್ಲಿ ಬಿಟ್ಕೊಂಡ್ಬಿಡ್ಬೋದು ನೋಡಿ. ಕಾಯುತ್ತೆ ಎಣ್ಣೆ ನೋಡಿ ಹಿಂಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಕಲರ್ ಬರಬೇಕು ಬನ್ಸ್. ಇದು ಮಂಗಳೂರು ಬನ್ಸ್ ಅಂತೀವಿ ನಾವು. ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಇದಕ್ಕೆ ಯಾವ ಪ್ರಮಾಣ ಹಾಕಬೇಕು ಅಂತ ಕೊಟ್ಟಿರ್ತೀನಿ ಫ್ರೆಂಡ್ಸ್. Thank you.